Welcome back. ಸಿಜೆಐ ಮೇಲೆ ಶೂ ಎಸೆದ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಕೇಶ್ ಕಿಶೋರ್ ವಿರುದ್ಧ ಈಗ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಮೈಸೂರಿನ ಲಕ್ಷ್ಮೀಪುರಂ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿರುವಂತ ಸುಪ್ರೀಂ ಕೋರ್ಟ್ನಲ್ಲಿ ಮುಖ್ಯ ನ್ಯಾಯಾಧೀಶರಾದಂತಹ ಏನು ಗವಾಯಿ ಅವರೇನಿದ್ದಾರೆ ಅವರ ಮೇಲೆ ಶೂ ಎಸೆದ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ರಾಕೇಶ್ ಕಿಶೋರ್ ವಿರುದ್ಧ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಮೈಸೂರಿನ ಲಕ್ಷ್ಮೀಪುರಂ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ, ಅಂದ್ರೆ ಪೊಲೀಸ್ ಠಾಣೆಗೆ ಹೋಗಿ ಅವರು ದೂರನ್ನ ಕೊಟ್ಟಿರುವಂಥದ್ದು. ವಕೀಲ ರಾಕೇಶ್ ಕಿಶೋರ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಯಾಕಂದ್ರೆ ಅವರು ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾಗಿರುವಂಥವರ ಮೇಲೇನೆ ಶೂ ಅನ್ನ ಎಸೆದಿದ್ರು. ಅದು ದೊಡ್ಡ ಮಟ್ಟದಲ್ಲಿ ಇಡೀ ದೇಶದಲ್ಲಿ ಚರ್ಚೆ ಆಯಿತು, ಯಾಕೆ ಅವರು ಆ ರೀತಿಯಾಗಿ ನಡೆದುಕೊಂಡ್ರು ಅಂತ. ಹೀಗಿರುವಾಗ ಆ ಘಟನೆ ನಡೆದ ಮೇಲೆ ಕೂಡ ಕರ್ನಾಟಕದಲ್ಲಿ ಮತ್ತೆ ಭಾರತದಲ್ಲಿ ಅನೇಕ ಕಡೆ ವಕೀಲರ ಒಂದು ಸಂಘಗಳು ಕೂಡ ಹೋರಾಟವನ್ನ ಮಾಡಿದ್ವು. ಇದು ನಿಜಕ್ಕೂ ಕೂಡ ಖಂಡನೀಯ, ಕಾನೂನಿಗೆ ವಿರುದ್ಧವಾಗಿರುವಂಥದ್ದು. ಇದು ಒಬ್ಬ ನ್ಯಾಯಾಧೀಶರ ಮೇಲೆ ಆದಂತಹ ಒಂದು ದಾಳಿಯಲ್ಲ, ಇಡೀ ಒಂದು ಸಂವಿಧಾನದ ಮೇಲೆ, ಇಡೀ ಒಂದು ಕಾನೂನಿನ ಮೇಲೆ ಆದಂತಹ ದಾಳಿ ಅಂತ ಹೇಳಿ ಜನರೆಲ್ಲರೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ಒಂದು ಘಟನೆಯ ವಿರುದ್ಧ ಈಗ ರಾಕೇಶ್ ಕಿಶೋರ್ ವಿರುದ್ಧ ಈಗ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಮೈಸೂರಿನ ಲಕ್ಷ್ಮೀಪುರಂ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿದ್ದಾರೆ. ವಕೀಲ ರಾಕೇಶ್ ವಿರುದ್ಧ ಎಫ್ಐಆರ್ ಕೂಡ ಆಗಿದೆ. ಈಗ ಸರ್ವೋಚ್ಚ ನ್ಯಾಯಾಲಯ ಮುಖ್ಯ ನ್ಯಾಯಮೂರ್ತಿಯಾಗಿದ್ದಂತಹ ಬಿ ಆರ್ ಗವಾಯಿ ಅವರೇನಿದ್ದಾರೆ ಅವರ ಮೇಲೆ ಶೂ ಎಸೆದಿದ್ರು ಇವರು. ಶೂ ಎಸೆನ್ನು ಎಸೆದು ವಿಕೃತಿಯನ್ನ ಮೆರೆದಿದ್ರು. ಒಬ್ಬ ವಕೀಲರು ಈ ರೀತಿಯಾಗಿ ಕೂಡ ನಡ್ಕೊಳ್ತಾರಾ ಚೀ ಅನ್ನೋ ರೀತಿಯಲ್ಲಿ ನಡ್ಕೊಂಡಿದ್ರು ಇವರು. ಈಗ ಈ ಒಂದು ಘಟನೆಗೆ ಸಂಬಂಧಪಟ್ಟ ಹಾಗೆ ಮೈಸೂರಿನ ವಕೀಲ ಪುನೀತ್ ಎನ್ ಎಂಬುವರೇನಿದ್ದಾರೆ ಇವರ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ಪೊಲೀಸರು ಕೂಡ ಈ ಒಂದು ದೂರು ತಗೊಂಡಿದ್ದಾರೆ, ಎಫ್ಐಆರ್ ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ರಾಕೇಶ್ ಕಿಶೋರ್ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರು ಕಲಂ ನೂರ ಮೂವತ್ತೆರಡು ನೂರ ಮೂವತ್ಮೂರು ಸೆಕ್ಷನ್ ಅಡಿಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಅಕ್ಟೋಬರ್ ಆರರಂದು ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷದ ವೇಳೆಗೆ ಸರ್ವೋಚ್ಚ ನ್ಯಾಯಾಲಯದ ಒಂದು ಕೋರ್ಟ್ ಹಾಲ್ ನಂಬರ್ ಒಂದೇನಿದೆ ಅದರಲ್ಲಿ ವಕೀಲ ರಾಕೇಶ್ ಕಿಶೋರ್ ಅವರೇನಿದ್ದಾರೆ, ಅವರು ಅಂತ ಹೇಳೋದ ಅವಶ್ಯಕತೆ ಇಲ್ಲ ಆತನಿಗೆ. ರಾಕೇಶ್ ಕಿಶೋರ್ ಬಿ ಆರ್ ಗವಾಯಿ ಅವರ ಮೇಲೆ ಶೂ ಅನ್ನ ಎಸೆದಿದ್ರು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ.
ಅವರ ಮೇಲೆ ಈಗ ಮೈಸೂರಿನಲ್ಲಿಯೂ ಕೂಡ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಇಡೀ ದೇಶದಲ್ಲಿ ಚರ್ಚೆ ಆಗ್ತಾ ಇತ್ತು, ಬೇರೆ ಬೇರೆ ಕಡೆ ಕೂಡ ಸಾಕಷ್ಟು ಎಫ್ಐಆರ್ ಆಗಿದೆ. ಇವರು ಸನಾತನವಾದಿ ಅಂತ ಹೇಳಿಕೊಂಡು ಮುಖ್ಯ ನ್ಯಾಯಮೂರ್ತಿ, ಸುಪ್ರೀಂ ಕೋರ್ಟ್ನ ಒಂದು ಮುಖ್ಯ ನ್ಯಾಯಮೂರ್ತಿಗೆ ಅಗೌರವ ಆಗೋ ರೀತಿಯಲ್ಲಿ, ಅವಮಾನ ಮಾಡೋ ರೀತಿಯಲ್ಲಿ ನಡೆದುಕೊಂಡಿದ್ರು. ಮತ್ತೆ ಆ ರೀತಿ ನಡೆದುಕೊಂಡ ಮೇಲೂ ಕೂಡ ನಾನು ನಡ್ಕೊಂಡಿದ್ದೆ ಸರಿ ಅನ್ನೋ ರೀತಿಯಲ್ಲಿ ಹೇಳಿಕೊಂಡು ಸಮರ್ಥನೆಯನ್ನು ಕೂಡ ಮಾಡ್ಕೊಂಡಿದ್ರು ಅವರು ಮಾಡಿದಂತಹ ಒಂದು ಒಂದು ಏನು ವರ್ತನೆಯಿಂದ. ಹೀಗಾಗಿ ಇದಕ್ಕೂ ಇದು ಕೂಡ ಸಾಕಷ್ಟು ಜನರು ವಿರೋಧ ವ್ಯಕ್ತಪಡಿಸ್ತಾ ಇದ್ರು, ಇವ್ರನ್ನ ಬೈತಾ ಇದ್ರು, ಇವನ್ ಎಂತ ಒಂದು ವಕೀಲ ಅಂತ. ಹೀಗಾಗಿ ಇವರ ವಿರುದ್ಧ ಈಗ ಮೈಸೂರಿನಲ್ಲಿ ಕೂಡ ಎಫ್ಐಆರ್ ದಾಖಲಾಗಿದೆ. ದೇಶದಲ್ಲಿ ಚಿನ್ನದ ಒಂದು ಬೆಲೆ ದಿನದಿಂದ ದಿನಕ್ಕೆ ಏರ್ತಾನೆ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಮೈ ಮೇಲೆ ಚಿನ್ನಾಭರಣವನ್ನ ಧರಿಸಿ ಓಡಾಡುವಂತಹ ಒಂದು ಮಹಿಳೆಯರು ಸ್ವಲ್ಪ ಹುಷಾರಾಗಿರಬೇಕು ಅಂತ ಹೇಳ್ತಾ ಇದ್ದೀವಿ. ಯಾಕಂದ್ರೆ ಚಿನ್ನದ ಬಗ್ಗೆ ಇರುವಂತಹ ಒಂದು ಪ್ರೀತಿ ಎಲ್ಲ ಒಂದ್ ಕಡೆ ನಮಗೆ ತೊಂದರೆ ಆಗ್ಬೋದು ಅಂತ ಮೈ ಮೇಲೆ ಚಿನ್ನಾಭರಣವನ್ನ ಧರಿಸಿ ಓಡಾಡುವಂತಹ ಮಹಿಳೆಯರು ಸ್ವಲ್ಪ ಹುಷಾರಾಗಿರಬೇಕು. ಮೈಯೆಲ್ಲ ಕಣ್ಣಾಗಿದ್ರೂ ಕೂಡ ಮೈ ಮೇಲಿನ ಒಂದು ಚಿನ್ನವನ್ನ ಕದಿತಾ ಇದ್ದಾರೆ ಕದಿವರು, ಎಚ್ಚರವಾಗಿರಬೇಕು. ಇದೇ ವಿಚಾರವಾಗಿ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಬಸವಪಟ್ಟಣದಲ್ಲಿ ಒಂದು ಘಟನೆ ನಡೆದಿದೆ. ಭಯಂಕರವಾದಂತಹ ಒಂದು ಕಳ್ಳತನ ನಡೆದಿದೆ. ಪ್ರತಿದಿನ ಗಮನಿಸುವಂತಹ ಅಕ್ಕಪಕ್ಕದವರಿಂದಲೇ ಚಿನ್ನವಾದ ಒಂದು ಕಳ್ಳತನ ಆಗ್ತಾ ಇದೆ. ಶಿರಡೋಣಿ ಕ್ಯಾಂಪ್ನಲ್ಲಿ ಮನೆಗೆ ನುಗ್ಗಿ ಕದೀಮರು ಚಿನ್ನವನ್ನ ಕಳ್ಳತನ ಮಾಡಿದ್ದಾರಂತೆ. ಅತ್ತೆ ಸೊಸೆಯ ಒಂದು ಮಾಂಗಲ್ಯ ಸರವನ್ನ ಕದ್ದು ಪರಾರಿಯಾಗಿದ್ದಾರೆ ಕದೀಮರು. ಅತ್ತೆ ವೀರಮ್ಮ ಮತ್ತು ಸೊಸೆ ಸುಮಲತಾರ ಚಿನ್ನವನ್ನ ಕದ್ದಿದ್ದಾರೆ ಕಳ್ಳರು. ಮನೆಯಲ್ಲಿ ಸಿಸಿಟಿವಿ ಒಂದು ಕ್ಯಾಮೆರಾವನ್ನು ಅಳವಡಿಸಿದ್ದರೂ ಕೂಡ ಇವರು ಕದ್ಕೊಂಡು ಹೋಗಿರುವಂಥದ್ದು. ಕಳ್ಳರು ಮೂವರು ಕ್ಯಾಮೆರಾಗಳಲ್ಲಿ ಬಟ್ಟೆಯನ್ನು ಸುತ್ತಿ ಕಳುವು ಮಾಡಿದ್ದಾರೆ. ಇನ್ನುಳಿದ ಕ್ಯಾಮೆರಾಗಳಲ್ಲಿ ಕಳ್ಳರ ಒಂದು ಚಲನವಲನ ಸೆರೆಯಾಗಿದೆ. ನೋಡಿ, ಕ್ಯಾಮೆರಾಗಳಿಗೂ ಕೂಡ ಇವರು ಯಾಮಾರ್ಸಕ್ ನೋಡಿದ್ರು ಕಳ್ಳರು. ಆ ಆಡಿಕೆ ಏನಿದೆ ಸುತ್ತಲಿಂದ ಒಂದು ಕತ್ತಿ, ಅವರು ಒಂದು ಕೆಲವೊಂದು ವಸ್ತುಗಳನ್ನು ತಗೊಂಬಂದು ಏನು ಕಳ್ಳರಿಗೆ ಬೇಕಾಗಿದೆ ಏನು ಚಾಕು ಚೂರಿ ಅವನ್ನು ಕೂಡ ತಂದಿದ್ರು ಎದುರಿಸೋಕೆ ಜನಗಳನ್ನ. ಹೀಗಾಗಿ ಬಂಗಾರದ ವಿಚಾರದಲ್ಲಿ ಬಂಗಾರದ ಬೆಲೆ ಲಕ್ಷ ಮೇಲೆ ದಾಟಿದೆ. ಹೀಗಾಗಿ ನಾವು ಬಂಗಾರಗಳನ್ನ ಎಲ್ಲಿಗಾದ್ರೂ ಹಾಕೊಂಡು ಹೋಗ್ಬೇಕಂದ್ರೆ ಹೊರಗಡೆ ಹೋಗ್ತೀವಿ ಅಂದ್ರೆ ಸ್ವಲ್ಪ ಹುಷಾರಾಗಿರ್ಬೇಕು, ಇಲ್ಲಾಂದ್ರೆ ಮನೆಯವ್ರನ್ನ ಯಾರಾದ್ರೂ ಜೊತೆಗೆ ಕರ್ಕೊಂಡು ಹೋಗ್ಬೇಕು. ಮುಂದಿನ ದಿನಗಳಲ್ಲಿ ಒಬ್ಬ ಪೊಲೀಸ್ನು ಕೂಡ ಇಟ್ಕೊಂಡು ಹೋಗ್ಬೇಕು, ಗೊತ್ತಿಲ್ಲ. ಆದ್ರೆ ಬಂಗಾರದ ರೇಟ್ ಮಾತ್ರ ಜಾಸ್ತಿ ಆಗ್ತಾ ಇದೆ. ಹೆಣ್ಮಕ್ಳಿಗೆ ಬಂಗಾರದ ಮೇಲೆ ಪ್ರೀತಿ ಜಾಸ್ತಿ. ಯಾವುದಾದ್ರೂ ಒಂದು ಫಂಕ್ಷನ್ ಇದೆ ಅಂದ್ರೆ ಸಾಕು, ಮನೆಯಲ್ಲಿ ಒಂದು ಬೀರುವಾದಲ್ಲಿ ಕಬೋರ್ಡಲ್ಲಿ ಇದ್ದಂತಹ ಎಲ್ಲಾ ಚಿನ್ನಗಳನ್ನ ತಗೊಂಡು ಮೈ ಮೇಲೆ ಹಾಕೊಂಡು ಹೋಗೋದು ಹೆಣ್ಮಕ್ಳಿಗೆ ತುಂಬಾನೇ ಪ್ರೀತಿ. ಹೀಗಾಗಿ ಈಗ ನೀವು ಯಾರಾದ್ರೂ ಓಡಾಡ್ತಾ ಇದ್ರೆ ಹುಷಾರಾಗಿರಿ, ಮನೆಯಲ್ಲಿದ್ದವ್ರನ್ನೇ ಬಿಡ್ತಾ ಇಲ್ಲ ಚಿನ್ನದ ಒಂದು ವಿಚಾರದಲ್ಲಿ. ನೋಡಿ, ಮನೆಗೆ ನುಗ್ಗಿ ಕಳ್ಳರು ಅತ್ತೆ ಮತ್ತು ಸೊಸೆ ಇಬ್ಬರ ಒಂದು ಮಾಂಗಲ್ಯ ಸರವನ್ನೇ ಕೂಡ ಕದ್ಕೊಂಡು ಹೋಗಿದ್ದಾರೆ. ಅಲ್ಲಿ ಸಿ ಸಿ ಟಿವಿಯನ್ನು ಹಾಕ್ಸಿದ್ರು ಕೂಡ ಆ ಸಿ ಸಿ ಟಿವಿಗಳಿಗೆ ಬಟ್ಟೆಯನ್ನು ಸುತ್ತಿ ಮೂರಕ್ಕೆ ಸುತ್ತಿದ್ದಾರೆ, ಇನ್ನೊಂದಕ್ಕೆ ಸುತ್ತಿರ್ಲಿಲ್ವಂತೆ. ಹೀಗಾಗಿ ಅದರಲ್ಲಿ ಇವರ ಒಂದು ಕಳ್ಳತನದ ಒಂದು ಕಾರ್ಯ ಸರಿಯಾಗಿರುವಂಥದ್ದು. ಮನೆಯಲ್ಲಿ ಸಿ ಸಿ ಟಿವಿ ಕ್ಯಾಮ್ರಾಗಳನ್ನ ಇದ್ರೂ ಕೂಡ ಅದಕ್ಕೆ ಕೂಡ ಭಯಪಡದೆ ಹಂಗೆ ಮನೆಗೆ ನುಗ್ಗಿದ್ದಾರೆ. ಮೂವರು ಒಂದು ಕಳ್ಳರು ಮೂರು ಕ್ಯಾಮ್ರಾಗಳಿಗೆ ಬಟ್ಟೆಯನ್ನು ಸುತ್ತಿದ್ರು, ನಾವು ಮಾಡುವಂಥ ಕೆಲಸ ಗೊತ್ತಾಗ್ಬಾರ್ದು ಅಂತ.
ಹೀಗಿರುವಾಗ ಇನ್ನೊಂದು ಬೇರೆ ಒಂದು ಕ್ಯಾಮ್ರಾ ಇತ್ತು, ಅದನ್ನು ಗಮನಿಸಿಲ್ಲ ಅನ್ಸುತ್ತೆ. ಆ ಕ್ಯಾಮರಾದಲ್ಲಿ ಇವರ ಕಳ್ಳತನ ಮಾಡುವಂತಹ ಒಂದು ದೃಶ್ಯಗಳು ಸರಿಯಾಗಿದೆ. ಕಳ್ಳರು ಅಡಿಕೆಯನ್ನ ಸುಲಿಯುವಂತಹ ಒಂದು ಕತ್ತಿ ಏನಿದೆ ಆ ಒಂದು ಎಲ್ಲವನ್ನ ಬಳಸಿ ಕಳ್ಳತನವನ್ನ ಮಾಡಿದ್ದಾರೆ. ಇವಾಗ ಕಳ್ಳರ ಒಂದು ಚಲನವನ್ನ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಬಿಹಾರ ಎಲೆಕ್ಷನ್ ಹೊತ್ತಲ್ಲೇ ಈಗ ಆರ್ ಜೆ ಡಿ ಲಾಲು ಕುಟುಂಬಕ್ಕೆ ಮಹಾ ಸಂಕಷ್ಟ ಒಂದು ಎದುರಾಗಿದೆ. ಬಿಹಾರದಲ್ಲಿ ಇನ್ನೇನು ಚುನಾವಣೆ ಬಂದ್ ಬರುತ್ತೆ, ಯಾಕಂದ್ರೆ ಚುನಾವಣೆಗೆ ದಿನಾಂಕ ಕೂಡ ಘೋಷಣೆಯಾಗಿದೆ. ಹೀಗಿರುವಾಗಲೇ ಆರ್ ಜೆ ಡಿ ಲಾಲು ಕುಟುಂಬಕ್ಕೆ ಈಗ ಮಹಾ ಸಂಕಷ್ಟ ಎದುರಾಗಿರುವಂತಹ ಬಿಹಾರದಲ್ಲಿ ಇಂಡಿಯಾ ಕೂಟದ ಪರ ಪ್ರಚಾರದಲ್ಲಿ ಲಾಲು ಕಾಣಿಸ್ಕೊಳ್ತಾ ಇದ್ದಾರಂತೆ. ಲಾಲು ಕುಟುಂಬದ ವಿರುದ್ಧವಿದ್ದಂತಹ ಆರೋಪದಲ್ಲಿ ಲಾಲುಗೆ ಸೂಪರ್ ಶಾಕ್ ಎದುರಾಗಿದೆ. ಮಾಜಿ ಮುಖ್ಯಮಂತ್ರಿ ಲಾಲು ಪತ್ನಿ ರಾಬ್ರಿಗೆ ಕೋರ್ಟ್ ಶಾಕ್ ಕೊಟ್ಟಿದೆ. ಭಾರತೀಯ ರೈಲ್ವೆ ಕ್ಯಾಟರಿಂಗ್ ಹಗರಣದಲ್ಲಿ ರಾಬ್ರಿ ದೇವಿಗೆ ಹಿನ್ನಡೆಯಾಗಿದೆ. ಪ್ರವಾಸೋದ್ಯಮ ನಿಗಮ ಹಗರಣದಲ್ಲಿ ಲಾಲು ಕುಟುಂಬದ ಅನೇಕರಿಗೆ ಮರ್ಮಾಘಾತವಾಗಿರುವಂಥದ್ದು. ಲಾಲು ಫ್ಯಾಮಿಲಿ ವಿರುದ್ಧ ದೆಹಲಿ ಕೋರ್ಟ್ಗೆ ಆರೋಪ ಪಟ್ಟಿ ಸಲ್ಲಿಕೆಯ ಒಂದು ಸಿದ್ಧತೆ ಕೂಡ ನಡೀತಾ ಇದೆ. ವಿಶೇಷ ನ್ಯಾಯಾಧೀಶ ವಿಶಾಲ್ ಗೋಯ್ಗ್ನೆ ರಾಬ್ರಿ ಮತ್ತು ತೇಜಸ್ವಿ ಏನಿದ್ದಾರೆ, ತೇಜಸ್ವಿ ಯಾದವ್ ಅವರ ವಿರುದ್ಧ ಆರೋಪಗಳು ಕೇಳಿ ಬರ್ತಾ ಇವೆ. ಬಿಹಾರ ಎಲೆಕ್ಷನ್ ಹೊತ್ತಲ್ಲಿ ಈಗ ಆರ್ ಜೆ ಡಿ ಲಾಲು ಪ್ರಸಾದ್, ಅದೇ ಲಾಲು ಪ್ರಸಾದ್ ಯಾದವ್ ಅವರ ಕುಟುಂಬಕ್ಕೆ ಸಂಕಷ್ಟ ಎದುರಾಗಿದೆ. ಸಾಕಷ್ಟು ವಿಚಾರಗಳಿತ್ತು ಈ ಒಂದು ಆ ಕೇಸ್ನ ವಿಚಾರವಾಗಿ. ಹೀಗ ಇದೇ ವಿಚಾರದಲ್ಲಿ ಕೂಡ ಅವರಿಗೆ ಸಂಕಷ್ಟ ಎದುರಾಗ್ತಾ ಇದೆ. ಯಾಕಂದ್ರೆ ಇನ್ನೇನು ಬಿಹಾರದ ಒಂದು ಚುನಾವಣೆಯ ದಿನಾಂಕ ಕೂಡ ಘೋಷಣೆಯಾಗಿದೆ. ಅದಕ್ಕೆ ಎಲ್ಲಾ ಪಕ್ಷಗಳು ಕೂಡ ತಮ್ಮದೇ ಆದಂತಹ ಒಂದು ರೀತಿಯಲ್ಲಿ ಸಿದ್ಧತೆಯನ್ನ ಮಾಡಿಕೊಳ್ತಾ ಇವೆ. ಒಂದೊಂದು ಕ ಇನ್ನೊಂದು ಕಡೆ ಬಿಹಾರ ಎಲೆಕ್ಷನ್ ಬೇರೆ ರಾಜ್ಯದ ಒಂದು ರಾಜಕಾರಣದಲ್ಲಿ ಏನೋ ಒಂದು ಬದಲಾವಣೆ ತರುತ್ತೆ ಅನ್ನುವಂತಹ ಕೂಡ ಮಾತು ಕೂಡ ಇದೆ. ಹೀಗಾಗಿ ಬಿವಾ ಬಿಹಾರದ ಒಂದು ಚುನಾವಣೆ ಇದೆ, ಸಾಕಷ್ಟು ಪ್ರಮುಖವಾದ ಪಾತ್ರವನ್ನ ವಹಿಸ್ತಾ ಇದೆ. ಹೀಗಾಗಿ ಲಾಲು ಪ್ರಸಾದ್ ಯಾದವ್ ಏನಿದೆ ಅವರ ಪತ್ನಿ ಮತ್ತು ಮಗನಿಗೆ ಒಂದು ದೊಡ್ಡ ನ್ಯಾಯಾಲಯದ ಏನಿದೆ ನ್ಯಾಯಾಲಯದಲ್ಲಿ ಹಿನ್ನಡೆ ಆಗಿದೆ. ಭ್ರಷ್ಟಾಚಾರದ ಆರೋಪದಡಿ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಭಾರತೀಯ ರೈಲ್ವೆ ಕ್ಯಾಟರಿಂಗ್ ಮತ್ತು ಪ್ರವಾಸೋದ್ಯಮ ನಿಯಮ ನಿಗಮದ ಒಂದು ಹಗರಣದಲ್ಲಿ ಆರ್ ಜೆ ಡಿ ಮುಖ್ಯಸ್ಥಾಗಿರುವಂತಹ ಲಾಲು ಪ್ರಸಾದ್ ಯಾದವ್, ಬಿಹಾರದ ಮಾಜಿ ಮುಖ್ಯಮಂತ್ರಿ ಆದಂತಹ ರಾಬ್ರಿ ದೇವಿ ಅವರ ಮಗ, ಹಾಲಿ ವಿರೋಧ ಪಕ್ಷದ ನಾಯಕ ಆಗಿರುವಂತಹ ತೇಜಸ್ವಿ ಯಾದವ್ ಇವರ ವಿರುದ್ಧ ದೆಹಲಿಯ ವಿಶೇಷ ನ್ಯಾಯಾಲಯದಲ್ಲಿ ಆರೋಪ ಪಟ್ಟಿ ಸಲ್ಲಿಕೆ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಎಲ್ಲೋ ಒಂದ್ ಕಡೆ ಆತಂಕ ಎದುರಾಗಿದೆ ಈ ಒಂದು ಲಾಲು ಒಂದು ಕುಟುಂಬಕ್ಕೆ ಆರ್ ಜೆ ಡಿ ಪಕ್ಷ.
ಹೀಗಾಗಿ ಏನ್ ಮಾಡ್ತಾರೆ ಮುಂದೆ ಅಂತ ನೋಡಬೇಕು. ಚುನಾವಣೆಗೆ ಕೆಲವೇ ಕೆಲವು ದಿನಗಳು ಬಾಕಿ ಇದೆ ಇನ್ನು. ರಾಷ್ಟ್ರ ರಾಜಧಾನಿಯ ಒಂದು ನ್ಯಾಯಾಲಯವೊಂದು ಆರ್ ಜೆ ಡಿಗೆ ಈ ರೀತಿಯಾಗಿ ಬಿಗ್ ಶಾಕ್ ಅನ್ನು ಕೊಟ್ಟಿರುವಂಥದ್ದು. ಹೀಗಾಗಿ ಬಿಹಾರ ಚುನಾವಣೆಯನ್ನು ಹೇಗೆ ಎದುರಿಸ್ತಾರೆ ಅಂತ ಕಾದ್ ನೋಡಬೇಕು. ಇದಿಷ್ಟು ಇವರೆಗಿನ ಸುದ್ದಿ. ನೋಡ್ತಾ ಇರಿ ಫ್ರೀಡಂ ಟಿವಿ, ಇದು ಜನಸಾಮಾನ್ಯರ ಶಕ್ತಿ.